ಕೂಲಿ ಮಾಡ್ತಕ್ಕಂಥ ಮನುಷ್ಯ ಕೂಡ ಸರ್ಕಾರ ಸಾಕ್ತಾನೆ, ಅವನಿಗೂ ಒಳ್ಳೆ ವ್ಯಾಲ್ಯೂ ಸಿಗ್ಬೇಕು. ಸೂಟು ಬೂಟು ಹಾಕೊಂಡು ಬರ್ತಕ್ಕಂಥ ಮನುಷ್ಯನಿಗೆ ವ್ಯಾಲ್ಯೂ ಸಿಗ್ಬೇಕು. ಅದು ಸರ್ ನಮ್ಮ ಧ್ಯೇಯ. ಸರ್, ನಮ್ಮ ಆಗ್ರಹಗಳು ಸರ್, ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರವನ್ನು ತಡೆಯುವ ನಿಟ್ಟಿನಲ್ಲಿ ನಾವು ಈ ಕೆಳಕಂಡ ಆಗ್ರಹಗಳನ್ನು ತಮ್ಮ ಗಮನಕ್ಕೆ ತರುತ್ತಿದ್ದೇವೆ. ಸರ್, ಮೊದಲನೇದಾಗಿ ಎಲ್ಲ ಸರ್ಕಾರಿ ನೌಕರರು ಕಡ್ಡಾಯವಾಗಿ ಗುರುತಿನ ಚೀಟಿಯನ್ನು ಧರಿಸಬೇಕು. ಹಾಗೆ ಅವರ ಟೇಬಲ್ ಮೇಲೆ ಅವರ ಡೆಸಿಗ್ನೇಷನ್ ಏನು ಅಂತ ತೋರಿಸ್ಬೇಕು ಸರ್. ನಮ್ಗೆ ಎಷ್ಟೋ ಜನ ಬರ್ತಾರೆ, ಹುಡುಕು ಓಡಾಡ್ತಾ ಇರ್ತಾರೆ, ಟೇಬಲ್ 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 ಟೇಬಲ್. ಯಾರನ್ನು ನೋಡ್ಬೇಕು ನಾವು? ಅದು ನಿಮ್ಮ ಸರ್ಕಾರಿ ಸುತ್ತೋಲೆಗಳಲ್ಲೇ ಇದೆ, ದಯಮಾಡಿ ಇಂಪ್ಲಿಮೆಂಟ್ ಮಾಡಿ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ CCTVಗಳನ್ನು ಅಳವಡಿಸಬೇಕು. ಎಷ್ಟು ಜನ ಬಂದು ಹೋಗ್ತಾರೆ ಅನ್ನೋದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಅಟ್ಲೀಸ್ಟ್ ಸಂಜೆ ಹೊತ್ತು ಗಮನಿಸಬೇಕು. ಅದೇ ಯಾಕೆ ಅಂದ್ರೆ ಸರ್, ಇತ್ತೀಚೆಗೆ ಸರ್ಕಾರಿ ಕಚೇರಿಗಳಲ್ಲಿ ನಾವು ಪ್ರತಿನಿತ್ಯ ಹೋದಾಗ ನೋಡ್ತಾ ಇದ್ದ ಮುಖಗಳೇ ನೋಡ್ತಾ ಇರ್ತೀವಿ ಸರ್ ನಾವು. ಅವನೇನು ಪ್ರತಿ ವರ್ಷ ಪೂರ್ತಿ ಅವನೇ ಕೆಲಸಕ್ಕೆ ಬಂದಿರ್ತಾನ ಆ ಮನುಷ್ಯ, ಇಲ್ಲ ಬೇರೆ ಕೆಲಸಕ್ಕೆ ಬಂದು ಮಧ್ಯವರ್ತಿ ಕೆಲಸ ಮಾಡ್ತಿದ್ದಾನ? ಇದು ಫಸ್ಟ್ ತೊಲಬೇಕು ಸರ್. ಅಲ್ಲಿ ಪ್ರತಿಯೊಬ್ಬ ಮನುಷ್ಯ, ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿ ಯಾರು who is the head of the department, ಅವರು ಅಟ್ಲೀಸ್ಟ್ ದಿನಕ್ಕೊಂದು ಸರಿ CCTVನ ವಾಚ್ ಮಾಡಿ ಪದೇ ಪದೇ ಯಾರು ಬರ್ತಾ ಇದ್ದಾರೆ, ಅವ್ರು ಆಕ್ಚುಲ್ ಆಗಿ ಅವ್ರ ಕೆಲಸಕ್ಕೆ ಬರ್ತಾ ಇದ್ದಾರೆ ಅಂತ ಗುರುತು ಮಾಡಿ ಅವ್ರ ಕೆಲಸ ಮಾಡ್ಕೊಡ್ಬೇಕು ಸರ್. ಆಮೇಲೆ ಪ್ರತಿ ಸರ್ಕಾರಿ ನೌಕರರು, ಅಧಿಕಾರಿಗಳು ಅವರು ಕುರ್ಚಿಯಲ್ಲಿ ಇಲ್ಲದೆ ಇರುವಾಗ ಅವ್ರು ಎಲ್ಲಿ ಹೋಗಿರ್ತಾರೆ ಅನ್ನೋದನ್ನ ಅಲ್ಲಿ ಡಿಸ್ಪ್ಲೇ ಮಾಡ್ಬೇಕು ಸರ್. ಅಲ್ಲಿ ಡಿಸ್ಪ್ಲೇ ಮಾಡ್ಬೇಕು. ಅದು ತಾವು ಅದು ಮುಂದೆ ಬರ್ತದೆ, ಅಲ್ಲಿ ಡಿಸ್ಪ್ಲೇ ಮಾಡ್ಬೇಕು ಸರ್. ಅಲ್ಲಿ ನಾವು ಯಾವ್ದಾದ್ರು ಡಿಪಾರ್ಟ್ಮೆಂಟ್ಗೆ ಹೋದಾಗ, ನಮ್ಮ ತಾಲೂಕು ಕಚೇರಿ ಆಗಿರ್ಬೋದು, ಏನೇ ಡಿಪಾರ್ಟ್ಮೆಂಟ್ಸ್ ನಾವು ಹೋದ್ರೆ ಎಲ್ಲಮ್ಮ ಸಾಹೇಬ್ರು ಅಂದ್ರೆ ಮೀಟಿಂಗ್. ಯಾವ ಮೀಟಿಂಗು? ಈಗಿನ ಕಾಲದಲ್ಲಿ ನೀವೆಲ್ಲ VC ಮಾಡ್ತೀರಾ ಸರ್. ಈಗ ಆಲ್ಮೋಸ್ಟ್ ಎಲ್ಲ ವಿಡಿಯೋ ಕಾನ್ಫರೆನ್ಸ್ ನಿಮ್ದು. ಅದ್ರಲ್ಲ ಪ್ರತಿದಿನ ಮೀಟಿಂಗು ಸರ್, ಮೀಟಿಂಗು ಮೀಟಿಂಗು. ಎಲ್ಲಿ ಹೋಗಿರ್ತಾರೆ ನಮ್ಗೆ ತೋರಿಸ್ಬೇಕು ಸರ್. ಅಲ್ಲಿ ಯಾವುದೇ ಒಂದು ಅವ್ರು ಎಲ್ಲಾರು ಹೋಗ್ಲಿ, ನಾವು ಬೇಡ ಅನ್ನೋದಿಲ್ಲ, ಅವ್ರಿಗೆ ಕೆಲಸ ಇರುತ್ತೆ ಹೋಗ್ಲಿ. ನಾವು ಅಲ್ಲಿ ಟೇಬಲ್ ಹೋದಾಗ ಇವರು ಇಂಥ ಕಡೆ ಹೋಗಿದ್ದಾರೆ, ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡ್ತೀರಿ ತಾವು. ದಯಮಾಡಿ ತಾವು ಈ ಸಂದರ್ಭದಲ್ಲಿ ಕೆಲವು ಅಧಿಕಾರಿಗಳು ತಾವು ಮೂವ್ಮೆಂಟ್ ರಿಜಿಸ್ಟರ್ ತರಿಸಿ ನೋಡೋಣ, ಕೆಲವರು ತರಿಸಿ ಸಾಕು, ಜಾಸ್ತಿ ಬೇಡ. ಆಮೇಲೆ ಸಾರ್ವಜನಿಕರು ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡುವ ಸಂದರ್ಭದಲ್ಲಿ ಸೂಕ್ತ ಆಸನ, ನೀರು, ಶೌಚಾಲಯ ವ್ಯವಸ್ಥೆ ನೀಟಾಗಿರ್ಬೇಕು ಸರ್, ಅದನ್ನು ಮಾಡಿಸಿ. ಆಮೇಲೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಗ್ರಾಮ ಈಗ VAಗಳು, RIಗಳು, ಸರ್ವೆ ಅಧಿಕಾರಿಗಳು, ಇತರೆ ಅಧಿಕಾರಿಗಳು ಇವರು ಏನೇನು ಕೆಲಸ ಮಾಡಬೇಕು? ಈಗ ತಾವು ಹೇಳ್ತೀರಿ ಕೆಲವು ಸರಿ VAಗಳು ಪ್ರತಿ ಗ್ರಾಮಕ್ಕೆ ಭೇಟಿ ನೀಡಬೇಕು, ಇಂತಿಂತ ದಿನ ಇಂಥ ಗ್ರಾಮಕ್ಕೆ ಹೋಗ್ಬೇಕು, ಆ ಲಿಸ್ಟ್ ಹಾಕ್ಬೇಕು ಸರ್ ಅವ್ರ ಆಫೀಸಲ್ಲಿ. ಈ VAಗಳು, RIಗಳು ಏನ್ ಮಾಡ್ತಾರೆ ಅಂದ್ರೆ ಯಾವುದೋ ಪ್ರೈವೇಟ್ ಮನೆಗಳಲ್ಲಿ ಆಫೀಸ್ ಮಾಡಿಕೊಂಡು ಅವ್ರ ಶಿಷ್ಯನ ಇಟ್ಕೊಂಡು ಅಲ್ಲಿ ವ್ಯವಹಾರ ಮಾಡ್ತಾರೆ ಸರ್. ಅದು ತಪ್ಪಬೇಕು.
ಅವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ನಾಳೆ ಎಲ್ಲಿ ಹೋಗ್ತಾನೆ ಈ ಮನುಷ್ಯ ನಮ್ಗೆ ಗೊತ್ತಾಗ್ಬೇಕು ಸರ್ ನಮ್ಗೆ. ಯಾಕಂದ್ರೆ ಸಂಬಳ ಕೊಡ್ತಕ್ಕಂಥ ನಾವು ಸಾರ್ವಜನಿಕರು, ಬೇರೆ ಯಾರು ಕೊಡೋದಿಲ್ಲ ಸರ್. ಆಮೇಲೆ ಬಗ್ಗರುಕುಂ ಸಾಗುವಳಿನಲ್ಲಿ ಸುಮಾರು ಅಕ್ರಮಗಳು ಅನ್ಯಾಯ ನಡೀತಾ ಇವೆ ಸರ್. ಈಗ ನಮ್ಗೆ ತುಂಬಾ ಹಿಂದಕ್ಕೆ ಹೋಗೋದು ಬೇಡ. ಕನಿಷ್ಠ ಪಕ್ಷ 2000 2001ರಿಂದ ಈಚೆಗೆ ಬಗರ್ಹುಕುಂ ಆಗಿರ್ಬೋದು, ಬೇರೆ ಯಾವುದೇ ವಿಧಿಗಳಲ್ಲಿ ಯಾವುದೇ ಜಮೀನು ಮಂಜೂರಾಗಿದ್ರೆ ಸಾಕಷ್ಟು ಜನ ಸರ್ ಇವತ್ತೆಲ್ಲ ಬೋಗಸ್ ಸರ್. ಇವತ್ತು ಸರ್ಕಾರಿ ನೌಕರರು, ಸರ್ಕಾರಿ ಅಧಿಕಾರಿಗಳು ಅವ್ರ ಹೆಂಡತಿ ಹೆಸರಲ್ಲಿ, ಮಕ್ಕಳ ಹೆಸರಲ್ಲಿ, ಸಂಬಂಧಿಕರ ಹೆಸರಲ್ಲಿ ಸಾಕಷ್ಟು ಸ್ಯಾಂಕ್ಷನ್ ಮಾಡ್ಕೊಂಡಿದ್ದಾರೆ. ಇಂಥವನ್ನ ದಯಮಾಡಿ ತಾವು ತಮ್ಮ VAಗಳಿಗೆ, RIಗಳಿಗೆ ಒಂದು ನಿರ್ದೇಶನ ಕೊಟ್ಟು ಅಂಥವ್ರನ್ನ ಐಡೆಂಟಿಫೈ ಮಾಡಿಸಿ, ಅವ್ರ ಅಕಸ್ಮಾತ್ ನಿಜವಾಗ್ಲೂ ತಪ್ಪು ಮಾಡಿದ್ರೆ ಅಂಥವ್ರು ಕ್ಯಾನ್ಸಲ್ ಮಾಡಿ ಬಡಬಗ್ಗರಿಗೆ ಜಮೀನು ಕೊಡಿ ಸರ್, ನಿಮ್ಗೆ ಒಳ್ಳೇದಾಗುತ್ತೆ. ಆಮೇಲೆ ಸರ್ ಇನ್ನೊಂದು ಸರ್, ಸುಮಾರು ವರ್ಷಗಳಿಂದ ಕೆಲ ಗ್ರಾಮಸ್ಥರು ಗೋಮಾಳ, ಗುಂಡುತೋಪು, ಕೆರೆ ಕಟ್ಟೆ, ಇತರೆ ಸರ್ಕಾರಿ ಸ್ವತ್ತುಗಳನ್ನು ಉಳಿಸೋಕ್ಕೆ ಸುಮಾರು ಹೋರಾಟಗಾರರು ಇಲ್ಲೂ ಸಾಕಷ್ಟು ಜನ ಬಂದಿದ್ದಾರೆ. ಕಡತಗಳು ಕೊಟ್ಟು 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 AC, DC, Lokayukta, high court ಎಲ್ಲ ಹೋಗಿ ಡಾಕ್ಯುಮೆಂಟ್ಸ್ ತಂದ್ರು ಅದನ್ನು ಉಳಿಸೋ ಕೆಲಸ ಮಾಡಲ್ಲ ಸರ್. ದಯಮಾಡಿ ಅಂತವ್ರನ್ನ ಎಂಕರೇಜ್ ಮಾಡಿ ಸರ್ಕಾರಿ ಸ್ವತ್ತುಗಳನ್ನ ಉಳಿಸಿ. ಯಾಕಂದ್ರೆ ಎಲ್ಲ ಸತ್ತೋಗ್ಬಿಡ್ತೀವಿ ಸರ್, ನಾವು ಯಾರು ಇರೋದಿಲ್ಲ ನಾವು. ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಅಟ್ಲೀಸ್ಟ್ ನಮ್ಗಿತ್ತು ಗೋಮಾಳ ಇತ್ತು, ಗುಂಡುತೋಪಿತ್ತು, ಕೆರೆ ಕಟ್ಟೆ ಇತ್ತು, ಅದನ್ನು ಉಳಿಸ್ತೀವಿ ಸರ್. ಆಮೇಲೆ ಸದ್ಯಕ್ಕೆ ಸಾಕು ಸರ್ ಇವತ್ತಿಷ್ಟು. ಇದು ನಮ್ಮ KRS ಪಕ್ಷದಿಂದ ಭ್ರಷ್ಟಾಚಾರ ನಿರ್ಮೂಲನೆಗೆ ತಾವುಗಳು ಅನುಸರಿಸಬೇಕಾದ ಸಣ್ಣ ಸ್ಟೆಪ್ ಸರ್. ದಯಮಾಡಿ ಇದರಲ್ಲಿ ಯಾವುದೂ ಖರ್ಚು ಬರೋದಿಲ್ಲ ನಿಮಗೆ ಎಕ್ಸ್ಟ್ರಾ. CCTV ಒಂದು ಬರಬಹುದು, ಆ CCTV ಒಂದು ಹಾಕಿಸಿ, ಇನ್ನು ಉಳಿದಿದ್ದೆಲ್ಲ ನಿಮ್ಮ ಕೈಯಲ್ಲಿದೆ. ಇದನ್ನು ಮಾಡಿಸಿ ಸಾರ್ವಜನಿಕರಿಗೆ ಒಳ್ಳೆಯ ಕೆಲಸ ಕೊಡಿ ಸರ್. ತಾವುಗಳು ಕನಿಷ್ಠ ಪಕ್ಷ ಸರ್ಕಾರಿ ನೌಕರರು ಕನಿಷ್ಠ ಪಕ್ಷ 30 ವರ್ಷ ಸರ್ವಿಸ್ ಮಾಡ್ತೀರಾ ಸರ್ ನೀವು, ಕನಿಷ್ಠ ಪಕ್ಷ. ಇನ್ನು ಹೆಚ್ಚಿಗೆ ಮಾಡೋರಿದ್ದಾರೆ, ಕಡಿಮೆ ಮಾಡೋರಿದ್ದಾರೆ. ಬೇರೆ ರಾಜಕಾರಣಿಗಳು ಮ್ಯಾಕ್ಸಿಮಮ್ 5 ವರ್ಷ ಸರ್, ಅವರು ಮ್ಯಾಕ್ಸಿಮಮ್ 5 ಇಯರ್ಸ್, 1 ವರ್ಷಕ್ಕೆ ಹೋಗ್ಬೋದು, 3 ವರ್ಷಕ್ಕೆ ಹೋಗ್ಬೋದು. ಅವರುಗಳು ಇವತ್ತು ನಮ್ಮ ಇಡೀ ವ್ಯವಸ್ಥೆನ ಆಟಾಡ್ತಾರೆ ಸರ್. ನಮಗೆ ಚೆನ್ನಾಗಿ ಗೊತ್ತು, unofficial we know very well. ಪ್ರತಿಯೊಬ್ಬ ಸರ್ಕಾರಿ ನೌಕರ ಇಂಡಿಪೆಂಡೆಂಟ್ ಕೆಲಸ ಮಾಡಾಕ್ತಾ ಇಲ್ಲ ಇವತ್ತು. ಯಾರೋ ಒಬ್ಬರ ಮರ್ಜಿನಲ್ಲಿ ಯಾವನೋ ಒಬ್ಬ ಕಪಿ ಮುಷ್ಟಿಯಲ್ಲಿ ಕೆಲಸ ಮಾಡ್ತಾರೆ ಸರ್. ಯಾಕಂದ್ರೆ ಸರ್ಕಾರಿ ನೌಕರ ನಾವು ದೂರ ಅಲ್ಲ ಸರ್, ನಾವು ಅವ್ರಿಗೂ ಹೆಂಡತಿ ಮಕ್ಕಳು ಮನೆ ಮಠ ಇರುತ್ತೆ ಸರ್. ಇದು ವ್ಯವಸ್ಥೆ ಬದಲಾಗಬೇಕು. ಇದಕ್ಕೆ ನಮ್ಮ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ದಯಮಾಡಿ ಎಚ್ಚರ ಆಗ್ರಿ, ಈ ವ್ಯವಸ್ಥೆನ ದೂರ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಸರ್. ನಮಸ್ಕಾರ.
ಶ್ರೀಧರ್ ಕಲ್ವಿ.
ಇದು ಸಾಹೇಬರು ಕೊಟ್ಬಿಟ್ಟು
ಮಾನ್ಯ ಜಿಲ್ಲಾ
ಸರ್ ನಿಮಗೆ ಸರ್ ಇದಕ್ಕೊಂದು ರಿಸೀವ್ ಮಾಡ್ಕೊಳ್ಳಿ ಸರ್.
ದೊಡ್ಡಬಳ್ಳಾಪುರ ತಾಲೂಕಲ್ಲಿ 33,500 ಇರ್ರಿ ಸರ್.
ಹೋಗಿ ಸೀದಾ ಹೋಗಿ ಹೋಗಿ.
ಅವ್ರು ಮಾತು.
ಸರ್, ನೀವು
ಇಲ್ಲಿ ಇಲ್ಲಿ ಮಾತಾಡ್ತೀರ.
ಸರ್, ನಾನು ಮಾತಾಡ್ತಾ ನಿಮ್ಮ ನನ್ನ ಹೆಸರು ಕರೆದ್ರಿ.
ಹೆಸರು ಹೇಳ್ತಾ ಇಲ್ಲ.
ಹೌದೌದು, ತಾವೇ ಮಾತಾಡಿ.
Shall I talk?
ಅಲ್ಲ, ತಾವೇ ಮಾತಾಡಿ. ಅಲ್ಲಿ ಇನ್ನೊಬ್ರು ಮಾತು ಅವ್ರಿಗೆ ವೋಟ್ ಮಾಡಕ್ಕೆ ಹೇಳ್ದೆ ನಾನು.
Okay. ಆ ಮಾನ್ಯ ಜಿಲ್ಲಾಧಿಕಾರಿ, ಜಿಲ್ಲಾಡಳಿತಕ್ಕೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅಭಿನಂದನೆಗಳು. ಈ ಮೀಟಿಂಗ್ ಬಂದಿದ್ದೀರಿ, ಪ್ರಜಾಪ್ರಭುತ್ವಕ್ಕೆ ಸಿಕ್ಕ ಗೌರವ ಇದು. ಹೋರಾಟಗಾರರಿಗೆ ಮೀಟಿಂಗ್ ಕೊಡ್ತಾ ಇದ್ದಾರೆ.